ಕಣ್ಣಿದ್ದು ಕೈಕಾಲು ಗಟ್ಟಿ ಇದ್ರೂ ಕೂಡ ನಾವು ಅಷ್ಟೊಂದು ಆಟದಲ್ಲಿ ಆಸಕ್ತಿ ವಹಿಸೋದಿಲ್ಲ. ಆದ್ರೆ ಇವತ್ತು ನಮ್ಮ ಏನು ಅವರನ್ನ ನಾನು ಅಂಗವಿಕಲರು ಅಥವಾ ಅಂಧರು ಅಂತ ಕರೆಯಕ್ಕೆ ನಾನು ಬಯಸೋದಿಲ್ಲ. ಅವರು ನಮ್ಮಂತವರಿಗೆ ಒಂದು ಚೇತನ ಕೊಡುವಂತ ಒಂದು ಆಟಗಾರರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆಯಿಂದ ಬಯಸ್ತೇನೆ. ಅಂಥವರು ಇವತ್ತು T20 ನಮ್ಮ ದೇಶದಲ್ಲಿ ಅಂಧರ ಒಂದು ವಿಶ್ವಕಪ್ ನಡೀತಾ ಇರೋದು ಬಹಳ ಸಂತೋಷದ ಹೆಮ್ಮೆಯ ವಿಚಾರ. ಅದರಲ್ಲೂ ಬೆಂಗಳೂರಿನಲ್ಲಿ ನಡೀತಾ ಇರೋದು ಇನ್ನೂ ಹೆಮ್ಮೆಯ ವಿಚಾರ. ಕೆಲವೊಂದು ವಿಷಯವನ್ನ ನಮ್ಮ ಅಧ್ಯಕ್ಷರಾದಂಥ ಮಹಾಂತೇಶ್ ಅವರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಆಟಗಾರರಿಗೆ ವಿಶೇಷವಾದಂಥ ಸೌಲಭ್ಯವನ್ನ ಕೊಡಬೇಕು ಅಂತ ನನಗೆ ನನ್ನ ಎದುರುಗಡೆ ಒಂದು ವಿನಂತಿಯನ್ನು ಇಟ್ಟಿದ್ದಾರೆ. ಖಂಡಿತವಾಗ್ಲೂ ಇವತ್ತು ಚಾಚಾ ನೆಹರೂಜಿಯವರ ಹುಟ್ಟಿದ ದಿನ, ಸೊ ಮಕ್ಕಳ ದಿನಾಚರಣೆ. ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ತಮಗೆ ಒಂದು ಭಾಷೆಯನ್ನು ಕೊಡ್ತೀನಿ. ತಮ್ಮ ಈ ಕ್ರಿಕೆಟ್ ಅಸೋಸಿಯೇಷನ್ಗೆ ರಾಜ್ಯ ಸರ್ಕಾರದಿಂದ ಮತ್ತು ವಿಮೆನ್ ಅಂಡ್ ಚೈಲ್ಡ್ ಮಿನಿಸ್ಟ್ರಿಯಿಂದ, ಯಾಕಂದ್ರೆ ಈ ಮಿನಿಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರೋದು ನಿಮಗೋಸ್ಕರ. ನನ್ನ ಇಲಾಖೆಯಿಂದ ಏನೆಲ್ಲ ಅನುಕೂಲವನ್ನು ತಾವು ಬಯಸ್ತೀರಾ, ಖಂಡಿತವಾಗ್ಲೂ ನಾನು ಮುಂದೆ ನಿಂತ್ಕೊಂಡು ಮಾಡಿಕೊಡ್ತೀನಿ ಅಂತ ಒಂದು ಭಾಷೆಯನ್ನು ಕೊಡ್ತೀನಿ. ಈ ಆಟದಲ್ಲಿ ಭಾಗವಹಿಸುವುದೇ ಬಹಳ ದೊಡ್ಡದು, ಗೆಲುವು ಸೋಲು ಮುಖ್ಯ ಅಲ್ಲ. ಬಟ್ ನೀವು ಇಷ್ಟೊಂದು ದೂರ, ಅವರು ನೇಪಾಳದಿಂದ ಬಂದಿದ್ದಾರೆ, ನಮ್ಮ ಇಂಡಿಯನ್ ಟೀಮು ಇಲ್ಲಿದ್ದಾರೆ, ಅದ್ರ ಜೊತೆಗೆ ನಾಳೆ ಶ್ರೀಲಂಕಾ ಕೂಡ ಏನೋ ಹೋಗ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. I wish you all success, very best, play well, do well. Both the team, I wish good luck. Thank you so much. Thank you. ಕಣ್ಣಿದ್ದು ಕೈಕಾಲು ಗಟ್ಟಿ ಇದ್ರೂ ಕೂಡ ನಾವು ಅಷ್ಟೊಂದು ಆಟದಲ್ಲಿ ಆಸಕ್ತಿ ವಹಿಸೋದಿಲ್ಲ. ಆದ್ರೆ ಇವತ್ತು ನಮ್ಮ ಏನು ಅವರನ್ನ ನಾನು ಅಂಗವಿಕಲರು ಅಥವಾ ಅಂಧರು ಅಂತ ಕರೆಯಕ್ಕೆ ನಾನು ಬಯಸೋದಿಲ್ಲ. ಅವರು ನಮ್ಮಂತವರಿಗೆ ಒಂದು ಚೇತನ ಕೊಡುವಂತ ಒಂದು ಆಟಗಾರರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆಯಿಂದ ಬಯಸ್ತೇನೆ. ಅಂಥವರು ಇವತ್ತು T20 ನಮ್ಮ ದೇಶದಲ್ಲಿ ಅಂಧರ ಒಂದು ವಿಶ್ವಕಪ್ ನಡೀತಾ ಇರೋದು ಬಹಳ ಸಂತೋಷದ ಹೆಮ್ಮೆಯ ವಿಚಾರ. ಅದರಲ್ಲೂ ಬೆಂಗಳೂರಿನಲ್ಲಿ ನಡೀತಾ ಇರೋದು ಇನ್ನೂ ಹೆಮ್ಮೆಯ ವಿಚಾರ. ಕೆಲವೊಂದು ವಿಷಯವನ್ನ ನಮ್ಮ ಅಧ್ಯಕ್ಷರಾದಂಥ ಮಹಾಂತೇಶ್ ಅವರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಆಟಗಾರರಿಗೆ ವಿಶೇಷವಾದಂಥ ಸೌಲಭ್ಯವನ್ನ ಕೊಡಬೇಕು ಅಂತ ನನಗೆ ನನ್ನ ಎದುರುಗಡೆ ಒಂದು ವಿನಂತಿಯನ್ನು ಇಟ್ಟಿದ್ದಾರೆ. ಖಂಡಿತವಾಗ್ಲೂ ಇವತ್ತು ಚಾಚಾ ನೆಹರೂಜಿಯವರ ಹುಟ್ಟಿದ ದಿನ, ಸೊ ಮಕ್ಕಳ ದಿನಾಚರಣೆ. ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ತಮಗೆ ಒಂದು ಭಾಷೆಯನ್ನು ಕೊಡ್ತೀನಿ. ತಮ್ಮ ಈ ಕ್ರಿಕೆಟ್ ಅಸೋಸಿಯೇಷನ್ಗೆ ರಾಜ್ಯ ಸರ್ಕಾರದಿಂದ ಮತ್ತು ವಿಮೆನ್ ಅಂಡ್ ಚೈಲ್ಡ್ ಮಿನಿಸ್ಟ್ರಿಯಿಂದ, ಯಾಕಂದ್ರೆ ಈ ಮಿನಿಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರೋದು ನಿಮಗೋಸ್ಕರ. ನನ್ನ ಇಲಾಖೆಯಿಂದ ಏನೆಲ್ಲ ಅನುಕೂಲವನ್ನು ತಾವು ಬಯಸ್ತೀರಾ, ಖಂಡಿತವಾಗ್ಲೂ ನಾನು ಮುಂದೆ ನಿಂತ್ಕೊಂಡು ಮಾಡಿಕೊಡ್ತೀನಿ ಅಂತ ಒಂದು ಭಾಷೆಯನ್ನು ಕೊಡ್ತೀನಿ. ಈ ಆಟದಲ್ಲಿ ಭಾಗವಹಿಸುವುದೇ ಬಹಳ ದೊಡ್ಡದು. ಗೆಲುವು ಸೋಲು ಮುಖ್ಯ ಅಲ್ಲ, ಬಟ್ ನೀವು ಇಷ್ಟೊಂದು ದೂರ, ಅವರು ನೇಪಾಳದಿಂದ ಬಂದಿದ್ದಾರೆ, ನಮ್ಮ ಇಂಡಿಯನ್ ಟೀಮು ಇಲ್ಲಿದ್ದಾರೆ, ಅದ್ರ ಜೊತೆಗೆ ನಾಳೆ ಶ್ರೀಲಂಕಾ ಕೂಡ ಏನೋ ಹೋಗ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. I wish you all success, very best, play well, do well. Both the team, I wish good luck. Thank you so much. Thank you so much.